ನಿಮಗೆ ಗೊತ್ತಿರಲಿ, ಇಷ್ಟು ಪ್ರಕೃತಿಗೆ ಭಗವಂತ ಎಲ್ಲವನ್ನ ಕೊಟ್ಟಿದ್ದಾನೆ ಅಂತಂದ್ರೆ ಒಂದೊಂದಕ್ಕೂ ಒಂದೊಂದು ಸಂಬಂಧ ಅದ. ಈ ಕಣ್ಣಿಗೆ ಮನಸ್ಸಿಗೆ ಎಷ್ಟು ಸಂಬಂಧ ಅದನ್ನು ಸರ್ವಜ್ಞ ಕವಿ ಇಷ್ಟು ಚಂದ ಅರ್ಥ ಮಾಡಿಕೊಂಡಾನೆ ಈ ಶಾಸ್ತ್ರವನ್ನ. ಒಂದು ಯಾರೂ ನಮ್ಮನ್ನ ಕೆಡಿಸೋದಿಲ್ಲ. ಕಣ್ಣು, ನಾಲಿಗೆ, ಮನ, ಈ ಮೂರರಿಂದನೇ ಸಾವು, ಈ ಮೂರರಿಂದನೇ ಸಂಪತ್ತು, ಈ ಮೂರರಿಂದನೇ ಯೋಗ, ಈ ಮೂರರಿಂದನೇ ಅಯೋಗ. ಯಾವ್ದವ? ಕಣ್ಣು. ಒಂದನೇದು ಕಣ್ಣು. ಈ ಕಣ್ಣು ಎಷ್ಟು ಕೆಟ್ಟದಂದ್ರೆ ನಿಮಗೆ ಸುಮ್ಮನೆ ಹೇಳ್ತೀನಿ, ನಾವು ಯಾಕೆ ಬರೋದನ್ನ ಶತ್ರುತ್ವ ಆಗೋದಕ್ಕೆ ಸಾಧ್ಯ ಅಂದ್ರೆ, ಒಂದೂರಾಗ ಚಂದ ಮದುವೆ ಆಗಿ ಒಂದು ಹನ್ನೆರಡು ವರ್ಷ ಆಗಿತ್ತು. ಎಷ್ಟು ವರ್ಷವ? ನಿಮಗಿರಲಿ ನಗು ಅಂತ ಹೇಳ್ತಿರ್ತೀನಿ ನಾನು, ಬರೀ ಅಧ್ಯಾತ್ಮ ಆಗ್ಬಾರ್ದಲ್ಲ. ಹನ್ನೆರಡು ವರ್ಷ ಆಗಿತ್ತು. ಇಷ್ಟು ಚಂದ ಇದ್ರೆ ಅಂದ್ರೆ ಒಟ್ಟ ಗುದ್ದಾಡಿರಲಿಲ್ಲ ರೀ ಶರಣರು. ಗುದ್ದಾಡ್ತಿರಲಿಲ್ಲ ನೀವೆಲ್ಲರೂ? ಗುದ್ದಾಡ್ಬೇಕವ ಭಾಳ ಚಲೋ ಸಂಸಾರದ ಮೇಲೆ ಒಂದಿಷ್ಟು ಗುದ್ದಾಡ್ರಿರ್ಲಿ. ಇಷ್ಟು ಚಂದ ಇದ್ರು ಅಂದ್ರೆ ಊರಾಗ ಒಂದು ಎಲ್ಲರೂ ಗುದ್ದಾಡೋರು, ಎಲ್ಲರೂ ಅಂತಿದ್ರು ನಾವಿಷ್ಟು ಗುದ್ದಾಡ್ತೀವಿ, ಈ ಜೋಡಿ ಒಟ್ಟು ಗುದ್ದಾಡುವಲ್ತಲ್ಲ. ಯಾಕೆ ಅವ್ರು ಗುದ್ದಾಡ್ತಿರ್ಲಿಲ್ಲ ಅಂದ್ರೆ ಎಲ್ಲಿ ಹೋದ್ರು ಗಂಡ ಹೆಂಡತಿ ಕೂಡೇ ಹೋಗಿದ್ರು ಅವ್ರು, ಏನೋ ಕೂಡೇ ಬರ್ತಿದ್ರು. ಯಾರಿಗೂ ಏನು ಚುಚ್ಚಾಕ ಹಚ್ಚಾಕ ಜಾಗ ಇದ್ದಿಲ್ಲ. ಆಮ್ಯಾಗ ಹೆಣ್ಮಗಳು ತನ್ನ ಮನಿದ್ ಬಿಟ್ಟು ಇನ್ನೊಬ್ರದ್ದು ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ. ನೀವು ನಾವು ಹಂಗಲ್ಲ, ನಮ್ಮ ಮನಿದ್ ಬಿಟ್ಟು ಊರು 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 ಸುದ್ದೆಲ್ಲ ಮಾತಾಡಿರ್ತೀವಿ. ಆರು ಗಂಟೆಗೆ ಅಂತಾರೆ, ಬದ್ಲೇರ್ ಸುದ್ದಿ ನಮಗೆ ಯಾಕೆ ಬಿಡವು? ಆರು ಗಂಟೆ ತನಕ ಮತ್ತೇನು ಅಲ್ಲಮ ಪ್ರಭುದ್ ಮಾತಾಡಿದ್ರೆ ಮತ್ತೆ ಯಾರ್ದು ಮಾಡ್ರ? ಅದು ಸಾಯಂಕಾಲ ಆರು ಗಂಟೆಗೆ ಆಗುವ ಜ್ಞಾನೋದಯ ಮುಂಜಾನೆ ಆರು ಗಂಟೆಗೆ ಆಗಿತ್ತು ಅಂದ್ರೆ ಆ ಹನ್ನೆರಡು ತಾಸು ಏನು ಮಾಡ್ತಿದ್ದೋ ದೇವರಾಗಿ ಹೋಗಿರ್ತಿದ್ವಿ. ನಾವು ಹಂಗ ಅಲ್ಲ, ನಾವು ಯಾವಾಗ ಮಜಾ ಅಂದ್ರೆ ಇನ್ನೇನು ಸಾಯ್ತಿರ್ತೀವಿ. ಸಾಯೋ ಕಾಲಕ್ಕೆ ತಾತ ಬೆಟ್ಟ ಆತನ ಅವಾಗ ಅಜ್ಜರ್ನ ಕ ಮೊನ್ನೆ ಒಂದು ಮುದಿಗೆ ಸಾಯಕತ್ತಿತ್ತು, ನಾನು ಕರ್ಕೊಂಡು ಹೋಗ್ಯಾರ. ತಾತ ಸಾಯಕತ್ತೀನಿ, ಮುಕ್ತಿಗೆ ಏನಾರ ಮಂತ್ರ ಹೇಳಂತ. ಇನ್ನು ಮೂರ ನಿಮಿಷ ಬದುಕ್ತಾಳೆ ಆಕಿ. ಮೂರು ನಿಮಿಷಕ್ಕೆ ಏನು ತಪಸ್ ಮಾಡ್ತಿದ್ದಾಳೆ ಆಕೆ? ಮ್ಯಾಗ ಏನು ಪರಮಾತ್ಮ ಉಳಿಸ್ಕೊಂಡು ದರಿ ಕರ್ಕೊಂಡು ಬಂತೀನಿ, ಒಳ್ಳೆ ಬದುಕ್ಬೇಕಂತ ಮಾಡ್ಯಾಳ ಏನು ಮತ್ತೆ? ಹಾ ಹಾ ಹೇಳ್ತೀನಿ ನಿಮಗ, ಒಂದು ದಿನ ಮದ್ವೆ ಕರೆಯಕ್ಕೆ ಬಂದ್ರು, ಗಂಡ ಎಲ್ಲಿಗೋ ಹೋಗ್ಬೇಕಾಗಿತ್ತು, ಹೆಂಡತಿನ ಕಳಿಸ್ಬಿಟ್ಟ. ಶರಣರೇ, ಒಂದು ದಿನ ತಪ್ತದೆ ಹೆಂಗೋ. ಪಕ್ಕದ ಮನೆಯಾಕಿ ಕಾಯಕತ್ತಿದ್ಲು. ಮಜಾ ಹೆಂಗಾತಂದ್ರ, ಗಣಮಕ್ಳು ಏನಾರ ಮದುವೆಗೆ ಹೋಗ್ಯಾರಂದ್ರ ಇವ್ರು ಎರಡ ನೋಡ್ತಾರ, ಒಂದು ಊಟ ಎಲ್ಲೈತಿ, ಇನ್ನೊಂದು ಪಟ್ಟಿಯಲ್ಲಿ ಬರೀತಾರ. ಎರಡೇ. ಊಟ ಎಲ್ಲೈತಿ ಅಲ್ಲಿ ಊಟ ಮಾಡ್ತೀವಿ, ಕೆಲವ್ರು ಊಟ ಮಾಡೋದಿಲ್ಲ. ಇನ್ನೇನ್ ಮಾಡ್ತಾರೆ, ಎದಕ್ಕೆ ಹೋಗಿರ್ತಾರೆ, ಪಟ್ಟಿ ಬರೆಸ್ತಾರ, ಸುಮ್ಮನೆ ಬಂದ್ಬಿಡ್ತಾರೆ, ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ. ಈ ಹೆಣ್ಮಕ್ಳು ಹೆಂಗಂದ್ರೆ ಯಾರೆಂತ ಸೀರೆ ಹಾಕೊಂಡಾರ, ಹುಡುಗ ಚಲೋ ಅದಾನೋ ಎಲ್ಲೋ, ಹುಡುಗಿ ಚಲೋ ಅದಾಳೋ ಎಲ್ಲೋ, ಆ ಟೆಂಟ್ ಚಲೋ ಇತ್ತೋ ಎಲ್ಲೋ, ಬದನೆಕಾಯಿ ಪಲ್ಯ ಹೆಂಗಾಗೈತಿ, ಬೀಗರು ಯಾರು, ಬಿಜ್ಜರು ಯಾರು, ಏನು ಕೊಡಿಸ್ಯಾರ, ಎಷ್ಟು ತೊಲಿ ಕೊಡಿಸ್ಯಾರ, ಎಷ್ಟು ಕೆ ಜಿ ಕೊಡಿಸ್ಯಾರ, ಅಷ್ಟು ಯಾಕೆ ಕೊಡಿಸ್ ಕಮ್ಮಿ ಕೊಡಿಸಿದ್ರೆ ಏನವ ಇಷ್ಟು ಕಡಿಮೆ ಅನ್ನೋದು, ಜಗ್ಗು ಕೊಡಿಸಿದ್ರೆ ಇಷ್ಟು ಯಾಕೆ ಕೊಡಿಸ್ಬೇಕು, ಮತ್ತೆ ಎಷ್ಟು ಕೊಡಿಸ್ಬೇಕು?
ಹಾ, ಮೊನ್ನೆ ಹನ್ನೆರಡು ಒಂದು ಹದಿನೆಂಟು ತೊಲೆ ಹಾಕಿದ್ರೆ ಆ ಮದುವೆಗೆ ಹೋಗಿ ಅವ ಏನು ಬಿಡ್ರಿ ಅಜ್ಜರು ಹದಿನೆಂಟು ಹದಿನೆಂಟು ತೊಲೆ ಹಾಕೋದು ಬೇಕನು, ಎದಕ್ಕೆ ಬೇಕದು, ಮಾರಮ್ಮಗ ಹಾಕ್ದಂಗೆ ಹಾಕೋದು ಅಂದ್ಲು. ಸುಮ್ಮನೆ ಅದೇ ಎರಡು ತೊಲೆ ಹಾಕ್ದಾರ ಮದುವೆಗೆ ಹೋಗಿನ ಅಲ್ಲಿಯೂ ಅಂದಾರ ಏನ್ರಿ ನಿರ್ಗತಿ ಹಾಕಿದ ಹಾಕಿದಂಗೆ ಎರಡಾ ತೊಲೆ ಹಾಕ್ಯಾರ, ಇಲ್ಲ ನಾನು ಮನ್ಯಾಗ ಬಂಗಾರ ಆತ. ನಾನು ಅನ್ಕೊಂಡೆ ಇವಕ್ಕೆ ಏನು ಮಾಡಿದ್ರು ಜೀವನದಾಗ ಸಮಾಧಾನ ಅನ್ನೋದು ಇದ್ದಂಗಿಲ್ಲ. ಹಾ, ಆ ಹೆಣ್ಮಗಳು ಪಾಪ ಇದು ಹೋಗಿತ್ತಲ್ಲ, ಒಂದ ಹೋಗಿತ್ತಲ್ವ, ಒಂದು ಒಂದು ಕುರ್ಚಿ ಕುಂತ್ಕೊಂತು ಹಿಂಗೆ ನೋಡ್ಕೊಂತ ಕುಂತಿತ್ತು. ಒಬ್ಬ ಹೆಣ್ಮಗಳು ಬಂದು ಕುಂತ್ಲು. ಚಂದ ಮದುವೆ ನೋಡಿದ್ರೆ ಚಂದಿತ್ತು. ಆ ಕಣ್ಣು ಏನು ಮಾ ಕಣ್ಣು ಅದಕ್ಕೆ ಬರ್ದನ ಸರ್ವಜ್ಞ ಎಲ್ಲಿ ಬಿತ್ತು ಅಂದ್ರೆ ಆ ಹೆಣ್ಮಗಳ ನಕ್ಲೆಸ್ ಮ್ಯಾಗ ಬಿತ್ತದು. ಹತ್ ನೋಡು ಬೆಂಕಿ ಎಲ್ಲಿ ಎಲ್ಲಿ ಬಿತ್ರಿ? ನಕ್ಲೆಸ್ ಮ್ಯಾಗ ಬಿತ್ತು. ಸುಮ್ಮನೆ ಒಂದು ಮಾತು ಕೇಳಿದ್ಲು, ಯವ್ವ ನಕ್ಲೆಸ್ ಭಾಳ ಚಂದ ಐತಲ್ಲ ಎಷ್ಟು ಅಂದ್ಲು. ಆ ಹೆಣ್ಮಗಳು ಅಂದ್ಲು, ಇದು ಆರು ತೊಲೆ ಅಂದ್ಲ. ಎಷ್ಟು ಅಂತ ಕೇಳ ಅಷ್ಟೇ ತೊಲೆ ಕೇಳಿಲ್ಲ ಹೆಣ್ಮಗಳು, ಆರು ತೊಲೆ ಅಂದ್ಲು. ಹೌದಾ, ಭಾಳ ಚಂದ ಐತವ, ಚಲೋ ಆಗಲಿ ಅಂತ ಸುಮ್ಮನೆ ಕುಂತ್ಲೆ ಹೆಣ್ಮಗಳು. ಪಾಪ ಬಡತನ ಹೆಣ್ಮಗಳು. ಆ ಹೆಣ್ಮಗಳು ಅಷ್ಟಕ್ಕೆ ಬಿಟ್ಟರೆ ಸರಿ ಆಗ್ತಿತ್ತದು. ಏನಂದ್ಲು, ಹೌದು ನೀನ್ ನಮ್ಮ ಓಣ್ಯಾಗ ಪಕ್ಕದ ಮನೆ ಹೆಣ್ಮಗಳಲ್ಲ, ಹೌದವ್ವ ನಿಮ್ಮ ಮನೆ ಪಕ್ಕನೇ ಇರೋದು, ಹೌದು ಮತ್ತೆ ನಿನ್ನ ಕೊಳ್ಳಾಗ ಏನೂ ಇಲ್ಲಲ್ಲ, ಬರೀ ಕರಿಮಣಿ ಹಾಕೊಂಡು ಬಂದೆ. ಆ ಹೆಣ್ಮ ಇಲ್ಲವ ನನ್ನ ಗಂಡ ಬಡವದಾನ. ಈ ಹೆಣ್ಮಗಳಂದ್ಲು, ನಿನ್ನ ಗಂಡ ಬಡವದಾನ ಮತ್ತು ನನ್ನ ಗಂಡ ಏನು ಟಾಟಾ ಬಿರ್ಲನ ಅಂದ್ಲ. ನನ್ನ ಗಂಡನೂ ಬಡವ. ನಾವು ಎಲ್ಲಿ ಮಟ್ಟ ಸುಮ್ಮನೆ ಇರ್ತೀವಿ ಅಲ್ಲಿ ಮಟ್ಟ ಅವ್ರು ಹಂಗ ಮಾಡ್ತಾರೆ. ನಾವು ನಮ್ಮ ಹದಬಸ್ನ್ಯಾಗ ಇಟ್ಕೊಂಡ್ರೆ ಅವ್ರು ನಮಗೆ ತಂದ್ಕೊಂಡು ಏನೇನೋ ತಗೊಂಡ್ಲು. ಒಂದು ಒಂದೂವರೆ ತಾಸ್ನ್ಯಾಗ ದೇವ್ರು ಹೋದಂಗೆ ಹೋಗಿದ್ದು ಒಳ್ಳೆ ದೆವ್ವ ಬಂದಂಗೆ ಬಂತದು. ಹೋಗೋತ್ನಾಗ ಹೆಂಗೆ ಹೋಗಿದ್ಲು? ದೇವ್ರು ಹೋದಂಗೆ ಹೋಗಿದ್ಲು. ಬರ್ಬೇಕಾದ್ರೆ ಬಂದ್ಲು. ನಿಮಗೆ ಹೇಳ್ತೀನಿ, ಗಂಡ ಮನೆಗೆ ಬಂದ ತಕ್ಷಣ ತುಂಬಿದ ಚರಿಗೆ ನೀರಿಗೆ ಕೊಟ್ಟು ಪಾದಕ್ಕೆ ಹಾಕೋ ಹೆಣ್ಮಗಳು ಅವತ್ತು ನೀರಿಲ್ಲ ಸೂರಿಲ್ಲ. ಅವಾಗ ಗಂಡ ಅನ್ಕೊಂಡ, ಇದೇನೋ ಸ್ವಲ್ಪ ಟೈರ್ಡ್ ಆಗಿರ್ಬೇಕು, ಬಂದು ಹೋಗಿ ಬಂದಾಳ, ಸ್ವಲ್ಪ ದಣದಿರ್ಬೇಕು, ಅದಕ್ಕೆ ಕೊಟ್ಟಿಲ್ಲ ಏನು ಬಿಡಂತ ಹೋದ. ಹೋದ ಹೋದವನ ಚಾ ಮಾ ಅಲ್ಲಮ್ಮ ಒಂದಿಷ್ಟು ಚಾ ಮಾಡಂದ. ಚಾ ಇಲ್ಲ, ಸೀದಾ ಡಬರಿ ಬಂತು ಒಳಗೆ ಅಂತ. ಏನು ಬಂತು? ಡಬರಿ ಬಂದಾಗ ಅವ ಅನ್ಕೊಂಡ, ಯಾರದ ಉಪದೇಶ ಆಗಿದ್ದಂಗೆ ಐತಿ ಇದಕ್ಕ. ನಾ ಹನ್ನೆರಡು ವರ್ಷ ಕಾಯ್ದೀನಿ, ಇದನ್ನ ಹೆಂಗ ಕಾಯ್ದೀನಿ ಅಂತಂದ್ರ, ಕೆಡಬಾರ್ದು ಕಿವಿ ಕೆಡಬಾರ್ದು, ಕಿವಿ ಕೊಟ್ರೆ ಮನಸ್ಸು ಕೆಡ್ತದ, ಮನಸ್ಸು ಕೆಟ್ರೆ ಬುದ್ಧಿ ಕೆಡ್ತದ, ಬುದ್ಧಿ ಕೆಟ್ರೆ ಚಿತ್ತ ಕೆಡ್ತದ, ಚಿತ್ತ ಕೆಟ್ರೆ ಅಹಂಕಾರ ಬರ್ತದ, ಅಹಂಕಾರ ಬಂತಂದ್ರೆ ಬದುಕು ಕೆಡ್ತದ. ಇಷ್ಟು ಚಂದ ಇದ್ರ ಮನಸ್ಸು ಇದ್ರಾಗ ಇಟ್ಟಿದ್ದೆ, ಸ್ವಲ್ಪ ಒಂದು ಮದುವೆ ಕಳಿಸಿ ತಪ್ಪು ಮಾಡಿದ್ ನೋಡಂದ ಅಂದ. ಡಬರಿ ಬಂದಾಗ ಅನ್ಕೊಂಡ, ಇದು ಉಪದೇಶ ಯಾರು ಮಾಡ್ಯಾರ ಅಂತ ಗೊತ್ತಾಗಬೇಕಲ್ಲ, ಉಪದೇಶ ಮಾಡಿಬಿಡ್ತಾರೆ ಕರೆ, ಇದ್ರ ಗುರುಗಳು ಯಾರು, ಮೂಲ ಗುರುಗಳು. ಅವ ಅಂದ, ಯಾಕವ್ವ ಡಬರಿ ಬಂತಲ್ಲ? ಆಕೆಂದ್ಲು, ನನಗೇನೋ ಒಂದು ಬೇಕು. ಅಲ್ಲ, ಡಬರಿ ಬಂದಾಗ ನನಗೆ ಗೊತ್ತೈತಿ ನಿನಗೇನೋ ಬೇಕು, ಏನು ಬೇಕು? ಆರು ತೊಲಿ ಬಂಗಾರ ನಕ್ಲೆಸ್ ಬೇಕಂದ್ಲ ಆಕೆ. ಇದು ದುಡಿತೈತೆ ನೂರು ಇನ್ನೂರು ಒಂದ್ ದಿನಕ್ಕೆ. ಇವ ಅಂದ, ಮಾಡ್ಯಾಳ ಮಾಡ್ಯಾಳ ಉಪದೇಶ ಭಲೇ ಮಾಡ್ಯಾಳ ಅಂದವ. ಯಾರೋ ದೊಡ್ಡ ಗುರುಗಳನ್ನ ಹಿಡ್ಕೊಂಡಾಳ ಈಕಿ. ಅವ ಅಂದ, ಆರು ತೊಲಿ ಹಾಕೊಂಡಾಕಿ ನಮ್ಮರ ಹುಡುಕ್ಬೇಕನ ಅಂದವ. ಯಾಕ ಈಕೆ ಇಷ್ಟು ಚಂದ ಆರು ತೊಲಿನ ಅಂತ ಕರೆಕ್ಟ್ ಹೇಳ್ತಾಳಂದ್ರ ಆರು ತೊಲಿ ಹಾಕೊಂಡಾಕಿನೇ ಹೇಳಿರ್ಬೇಕಲ್ಲ ಮತ್ತೀಕಿ. ವಿಚಾರ ಮಾಡಿದ, ನಮ್ಮೂರಾಗಲ್ಲಿ ಆರು ತೊಲಿ ಬಂಗಾರದ ನಕಲೇಸ್ ಹಾಕೊಂಡು ತಿರುಗಾಡಕ್ಕೆ ಯಾರದಾಳ?
ಯಾರದಳ ಅಂತ ವಿಚಾರ ಮಾಡಿದ ಕೆಲಸ ಅವ ಅಂದ, ನೋಡು ನಕ್ಲೆಸ್ ತಗೊಂಡು ಏನು ಮಾಡ್ತಿ, ಒಂದು ಚಂದಂದು ಸರ ಮಾಡಿಸೊಂದು ಸುಮ್ಮನಿರ್ ನಿನಗೆ ಯಾಕಂತ. ಆಕೆ ಅಂದ್ಲೆ, ಏಯ್ ಅದೆಲ್ಲ ಸಾಧ್ಯ ಇಲ್ಲ. ಆ ಹೆಣ್ಮಗಳು ಉಪದೇಶ ಮಾಡಿದ್ಮೇಲೆ ಗುರುಗಳೊಂದು ಮಾತು ಹೇಳ್ತಾರೆ, ಈ ಮಂತ್ರ ಯಾರಿಗೆ ಹೇಳ್ಬೇಡ ಅಂತ ಹೇಳಿ. ಗೊತ್ತೈತ್ರಿ ನಿಮಗೆ? ದೀಕ್ಷಾ ಆದ್ರೆ ನಮಗೆ ಹೇಳಿರ್ತಾರೆ. ಹಂಗೆ ಹೆಣ್ಮಗಳು ನೋಡುವ ನಿನ್ನ ಗಂಡಗೆ ನಾ ಹೇಳಿನ ಅಂತ ಹೇಳ್ಬೇಡ ಅಂತ ಹೇಳೇ ಕಳಿಸಿದ್ಲ ಆಕಿ. ಶಾಣ್ಯಾರ ಅವರೆಲ್ಲ. ಮತ್ತೆ ಆ ಹೆಣ್ಮಕ್ಳು ಯಾರು ಹೇಳ್ಯಾರ ನಿನಗೆ? ಯಾಕೆ ಅಂದ್ರೆ ಯಾರು ಹೇಳ್ಯಾರ ಅಂತ ಹೇಳಂಗಿಲ್ಲ ಅಂದ್ಲ ನಾನು. ಇವ ಅಂದ, ಮತ್ತೆ ಗುರುಗಳು ಗೊತ್ತಾಗತ್ತನ ಇದು ಸಮಸ್ಯೆ ಬಗೆಹರಿಯಲ್ಲ, ಅದಕ್ಕೆ ಆ ಗುರುಗಳನ್ನು ಕಂಡುಹಿಡಿಬೇಕಾದ್ರೆ ಊರಾಗ ಹೆಂಗಿಲ್ಲಿ ಪೂಜ್ಯರದಾರ, ಅಲ್ಲಿ ಆ ಊರಾಗ ಒಂದು ಹಳ್ಳ್ಯಾಗ ಊರು ಹೊರಟಾಗ ಒಬ್ಬ ಮಠ ಇತ್ತು. ಮತ್ತು ಮಠದ ಸ್ವಾಮಿಗಳು ಭಾಳ ಒಳ್ಳೆಯವರಿದ್ರು, ಭಾಳ ಬುದ್ಧಿ ಸ್ವಾಮಿಗಳು ಅಂದ್ರೆ ಮತ್ತೆ ಭಾಳ ಬುದ್ಧಿವಂತರಿರ್ತಾರ. ಹೋದ್ರ ಅವ್ರ ತಕ್ಕ ಇವ ಹೋದ, ಇವ ಅಂದ್ರೆ ಏನು ಭಾಳ ದಿನ ಆಗಿತ್ತು ಮಠದ ಕಡೆ ಬಂದಿರ್ಲಿಲ್ಲಲ್ಲ, ಈಗ ಇಲ್ರಿ ಬುದ್ಧಿ ಒಂದು ಸಮಸ್ಯೆ ತಗೊಂಡ ಬಂದಿನಂದು ಏನು ಹಿಂಗೆ ನನ್ನ ಹೆಂಡತಿದ್ ಹಿಂಗೆಲ್ಲ ಆಗ್ಯದ. ಗುರುಗಳಂದ್ರೆ ಕರ್ಕೊಂಬ ನೀನು ಏನು ಜನ ಅಂದ್ರು. ಕರ್ಕೊಂಡು ಹೋದ್ರು. ನಿಮಗೆ ಹೇಳ್ತೀನವ, ಇಷ್ಟು ಚಂದಿತ್ತು ಸಂಸಾರ ಸಂಸಾರ ಅಂದ್ರೆ ಒಂದು ಎರಡು ಎರಡೂವರೆ ತಿಂಗಳದಾಗ ಟೂಬ್ ಇದ್ದಂಗೆ ಇದ್ದವ ನಾಯದಂಗ ಅದಾವ ಗಂಡ. ಊಟ ಇಲ್ಲ, ನೀರು ಇಲ್ಲ, ಚಿಂತೆ ನೆಮ್ಮದಿ ಇಲ್ಲ, ಎಲ್ಲ ಹೋತು. ಕರ್ಕೊಂಡು ಹೋದ, ಮುಂದೆ ಕುಂದರ್ಸಿದ್ರ ಗುರುಗಳಂದ್ರು, ಯವ್ವ ನೀ ಏನೂ ಚಿಂತೆ ಮಾಡಬೇಡ, ನಿನ್ನ ಗಂಡ ನನ್ನ ಮಠದಾಗ ಪಾಪ ಹತ್ತು ಹದಿನೈದು ವರ್ಷ ಸೇವಾ ಮಾಡ್ಯಾನ, ಅವನಿಗಂತೂ ನಾ ಏನೂ ಕೊಟ್ಟಿಲ್ಲ, ನೀ ನನ್ನ ಮಗಳಿದ್ದಂಗದಿ, ನಿನಗೆ ಆರು ತೊಲಿ ನಕ್ಲೇಸಲ್ಲ ನಾ ಮಾಡಿಸ್ಕೊಡ್ತೀನಿ, ಹೆಂಗೆ ಬೇಕಂಗ ಮಾಡಿಸಿದ್ರೆ ಚಂದಾಗಂಗಿಲ್ಲ, ನಿನಗೆ ಯಾರು ಹೇಳ್ಯಾರ ಆಕಿನಂತದ ಮಾಡ್ಸನ ಕರ್ಕಂಬ ಅಂದ್ರು. ಏನಂದ್ರು? ಆಕಿನಂತದ ಮಾಡ್ಸನ ಕರ್ಕಂಬ ಅಂದಾಗ ಈ ಖುಷಿ. ಮತ್ ಈಗ ಇದು ಮಜೆ ಅಂದ್ರೆ ಹೆಂಗಂದ್ರ ಪೂರ್ತಿ ಕಷ್ಟ ಆದಾಗ ಹೇಳ್ಬಿಡ್ತಾವು ಗುಟ್ಟು, ಇಲ್ಲ ಪೂರ್ತಿ ಖುಷಿ ಇದ್ದಾಗ ಹೇಳ್ಬಿಡ್ತಾವು. ಇದು ಎರಡು ಭಾಳ ಡೇಂಜರ್, ನೆನಪಿಟ್ಟುಕೊಳ್ಳಿ. ಪೂರ್ತಿ ಕಷ್ಟ ಆದಾಗ ಯಾರ ಹತ್ರ ಮಾತಾಡ್ಬೇಡ್ರಿ, ಭಾಳ ಆನಂದ ಆದಾಗೂ ಯಾವುದು ಬಿಟ್ಟು ಕೊಡಬೇಡ್ರಿ. ಇದು ಇದನ್ನ ಜೀವನದ ನೆನಪಿಟ್ಕೋಬೇಕು. ಜಗ್ಗ ಆನಂದ ಆಗಿ ನಿಮಗೆ ಖುಷಿ ಹೆಚ್ಚಾಗಿ ನಿಮ್ಮನ್ನು ಹೊಗಳಿ ಹೊಗಳಿ ಮಾಡಿದಾಗ ನೀ ಏನು ಚಿಂತೆ ಮಾಡಬೇಡ, ನನ್ನ ಕೈತೆ ಆರ್ತೊಲೆ ಅಂತ ಕೊಟ್ಟಿಗಿಟ್ರಿ ಯಾರಿಗಾನ ಶಿವಾಯ ನಮ್ಮ ನೋಡೋದು, ಹೌದಲ್ಲ? ಪೂರ್ತಿ ಆನಂದ ಆದಾಗ ಮಾತು ಕೊಡಬಾರ್ದು, ಪೂರ್ತಿ ಕಷ್ಟ ಕಾಲಿದ್ದಾಗೂ ಮಾತು ಕೊಡಬಾರ್ದು. ಅದಕ್ಕೆ ಸಮತ್ವತೆ ಇರಬೇಕು ಮನುಷ್ಯನಿಗೆ. ಅವಾಗಂತದು ಏ ಅಜ್ಜೋರೆ ಕರ್ಕೊಂಬರ್ತೀನಿ ರೀ, ಇಲ್ಲೇ ಐತಿ ನಮ್ಮ ಮನೆ ಬಗಲ ಒಂಟ್ಲು ಕರ್ಕೊಂಬರ ಗಂಡಂದಲ್ರಿ, ನಾ ಒಂದೂವರೆ ತಿಂಗಳದಿಂದ ಎಕರ್ಲಾಡಿನ, ನೀವು ಒಂದು ನಿಮಿಷದಾಗ ಬಗೆಹರಿಸಿಬಿಟ್ರಲ್ಲ. ಅವಾಗ ಅವರಂದ್ರು, ದುಃಖ ಬಾಯಿ ಬಿಡಿಸ್ಬೇಕಂದ್ರ ಖುಷಿ ಇರಬೇಕು, ಖುಷಿನ ಬಾಯಿ ಬಿಡಿಸ್ಬೇಕಂದ್ರ ದುಃಖ ತರಬೇಕಲ್ಲಿ. ಅದಕ್ಕೆ ಹೇಳ್ತಾರಲ್ಲ, ಒಡನೆ ನುಡಿವರು ನೋಡ ಸಿರಿ ಹೊಟ್ಟೆ ಒಡೆದವರು, ಬಡತನವೆಂಬ ಮಂತ್ರವಾದಿ ಹೋಗಲು. ಕಷ್ಟ ಬಂತು ಅಂತಂದ್ರ ಸಿರಿ ತುಂಬಿದವ್ರು ಹೆಂಗ ನುಡಿತಾರ ಹಂಗ ನಿನ್ನ ಹೆಂಡತಿ ಕಷ್ಟದೊಳಗದಳ, ನಾ ಒಂದಿಷ್ಟು ನಗು ಕೊಟ್ಟೆ ಆಕಿನ ಮುಖದಾಗ ಅಷ್ಟೇ, ನಾ ಇನ್ನೇನು ಮಾಡಿಲ್ಲ. ಕರ್ಕೊಂಡು ಬರಾಕ್ ಹೋದ್ಲ ಆಕೆ ಅಂದ್ಲ, ಯಾಕವ್ವ ಬಂದಿಲ್ಲ, ಗುರುಗಳು ಕರೆಕತ್ತಾರ ನಕ್ಲೇಸ್ ತಗೊಂಬಾ ಅಂದ್ಲಾಕಿ. ಯಪ್ಪ ತಂತಿದು ದಾಳಿದು ದಡ್ಡದಿದು, ಇದಕ್ಕೆ ನಾ ಹೇಳಿ ಕುಂತೀನಿ ನಂದೆ ಅಂತ. ಅದು ಪಾಪ ಊರು ಗೌಡ್ರು ಸೊಸಿ ಅದು. ಹಾ ಅದು ಮಜೆ ಹೆಂಗಂತಂದ್ರೆ ಮತ್ತೆ ಏನು, ಏ ಬ್ಯಾಡ ನಡಿ ನೀ ನನ್ನ ಹೆಸ್ರು, ಏ ಹಂಗಾಗಂಗಿಲ್ಲ, ಇದೆಲ್ಲ ಏನು ಬೈಯೋದು ಅಲ್ಲಿದು ಸ ಪಂಚಾಯತಿ ಅಲ್ಲಿದು, ಮತ್ತೆ ನಿನ್ನಂತ ನಕ್ಲೇಸ್ ಮಾಡಿಸ್ತಾರಂತ ಬಾ ಅಂದು. ಅದು ಎಲ್ಲಿ ನಕ್ಲೇಸ್, ಅದು ಯಾರು ಇಸ್ಕೊಂಡು ಹಾಕೊಂಡೋಗಿತ್ತು ಏನು?
ಆಕಿ ದೊಡ್ಡ ಸಮಸ್ಯೆ ಆತಲ್ಲ, ಎಲ್ಲಿಗೆ ಹೋದ್ಲಾಕಿ? ಸ್ವಾಮಿಗಳು ತಕ ಹೋದ್ಲ್ರಿ. ಶರಣ್ರೆ ಬಂದ್ಲ ಹೆಣ್ಮಗಳು, ಏನವಾ ಉಪದೇಶ ಜೋರ ಮಾಡಿ ಅಲ್ಲ? ಯಪ್ಪ ಇಲ್ಲಪ್ಪ, ಏನೋ ಮತ್ತೆ ಬಂದು ಕುಂತಿದ್ಲು, ಕೇಳಿದ್ಲು ನಕ್ಲೇಸ್ ಅಂತ. ಹೌದವ್ವ, ಮತ್ತೆ ಈಗ ನಕ್ಲೇಸ್ ಎಲ್ಲೈತಿ ಅಂದ್ರ ಅವರು. ಇಲ್ಲಪ್ಪ, ಅದು ನಕ್ಲೇಸ್ ನಂದಲ್ಲ, ನಮ್ಮ ಪಕ್ಕದ ಮನೆ ಹೆಣ್ಮಗಳದು, ಎಲ್ಲೋ ಜಾತ್ರೆಗೆ ಹೋದಾಗ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ತಂದಿದ್ಲಂತ, ಅದನ್ನ ಆ ಹೆಣ್ಮಗಳು ಹಾಕ್ಕೊಂಡಿದ್ಲು, ನಾನು ಇಸ್ಕೊಂಡು ಹಾಕ್ಕೊಂಡೆ, ಹಾಕ್ಕೊಂಡು ಮತ್ತೆ ಕುಂದ್ರಂಗ ಕುಂತಿದ್ದೆ. ಮತ್ತೆ ಈ ಹೆಣ್ಮಗಳು ಬಂದ್ಲು, ಕೇಳಂಗ ಕೇಳಿದ್ಲು, ನಾನು ದೊಡ್ಡ ಮಟ್ಟಕ್ಕೆ ಕಂಡಿನ ಹೆಣ್ಮಕ್ಳಿಗೆ, ಮತ್ತು ನಾನು ಬಿಡಂಗ ಒಂದು ಮಾತು ಬಿಟ್ಟೆ, ಅದನ್ನು ತಗೊಂಡು ಹೋಗಿ ಬೆಂಕಿ ಹಚ್ಕೊಂಡೈತೆ, ನಾನೇನು ಮಾಡಲಿ ಅಂದ್ಲ. ಆಮ್ಯಾಗ ಈ ಹೆಣ್ಮಗಳಿಗೆ ಗುರುಗಳಂದ್ರೆ, ಹೆಂಗವ್ವ ನಕ್ಲೇಸ್ ಎಷ್ಟು ಮಾಡೋಣ? ಅಷ್ಟೊತ್ತಿಗೆ ಅಳಕ್ ಅದಕ್ಕೆ ಪ್ರಾಯಶ್ಚಿತ್ತ ಆಗಿತ್ತು. ಯಾಕೆ ತಿಳುವಳಿಕೆ ಇತ್ತ ಆ ಹೆಣ್ಮಗಳಿಗೆ. ತಿಳುವಳಿಕೆ ಇದ್ದವರು ತಪ್ಪಿದ್ರೆ ಸರಿ ಹೋಗಿಬಿಡ್ತಾರೆ, ಆದ್ರೆ ಅಹಂಕಾರ ಇದ್ದವರು ತಪ್ಪಿದ್ರೆ ಸರಿ ಹೋಗೋದು ಬಹಳ ಕಷ್ಟ. ಅದಕ್ಕೆ ಹೆಣ್ಮಗಳು ಹೇಳಿದ, ಗುರುಗಳು ಹೇಳಿದ್ರು, ಕಂಠಸ್ಯ ಭೂಷಣಂ ಸತ್ಯ, ಕರಸ್ಯ ಭೂಷಣಂ ದಾನ. ಯವ್ವ, ಬಂಗಾರದ ಸರ ನಿನ್ನ ಕೊರಳಿಗೆ ಹಾಕಿದ್ರೆ ನೀ ದೊಡ್ಡಾಕೆ ಆಗೋದಿಲ್ಲ. ನಿನ್ನ ಈ ಕಂಠದೊಳಗ ಸತ್ಯವನ್ನ ನುಡಿಯುವ ಕಾಯಕ ಮಾಡು, ಆ ಸತ್ಯ ನಿನ್ನ ಹೃದಯದೊಳಗ ಭಕ್ತಿಯನ್ನು ಬಿತ್ತುತ್ತದೆ. ಆ ಭಕ್ತಿ ನಿನ್ನ ಒಳಗಿತ್ತು ಅಂತಂದ್ರ ನೀ ನಡೆದ ಜಾಗದಾಗ ಹುಲ್ಲು ಬೆಳೀತದ, ನೀ ಕುಂತು ಜಾಗದೊಳಗ ಆ ಮನಿ ಜಗತ್ತೇ ಬೆಳಗುತ್ತದ. ಅದಕ್ಕೆ ಹೇಳಿದ್ರು, ಇನ್ನೊಬ್ಬರು ಕೊರಳು ನೋಡಿ ಬದುಕೋದಿಂತ ನಿನ್ನ ಗಂಡನ ಒಬ್ಬ ಗುರುವಿನ ನೆರಳು ನೋಡಿ ಬದುಕು, ನಿನ್ನ ಬದುಕು ಬಹಳ ಚಂದ ಇರ್ತದ. ಏನ್ ನೋಡಿ ಬದುಕಬೇಕು ನಾವು? ನಾವು ನಮ್ಮ ನಮ್ಮ ಪರಿಸ್ಥಿತಿಗಳನ್ನು ನೋಡ್ಕೋಬೇಕು. ನಮ್ಮ ಭಕ್ತಿ ಹೆಂಗಿರಬೇಕು ಅಂತಂದ್ರೆ ಆಡಂಬರತೆಯಿಂದ ತುಂಬಿರ ಆಡಂಬರತೆಯಿಂದ ತುಂಬಿರಬಾರದು. ನೀ ನೀ ಕೋಟಿ ಕೋಟಿ ಗಟ್ಲೆ ತಗೊಂಡು ಹೋಗಿ ತಿಮ್ಮಪ್ಪನ ನೆತ್ತಿ ಮ್ಯಾಗ ಕಿರೀಟ ಹಾಕಿದ್ರು ಕೂಡ ಪರವಾಗಿಲ್ಲ, ನಿನ್ನ ಒಂದು ತುಳಸಿದಳ ಒಂದು ಪತ್ರಿಯೂ ಕೂಡ ಆ ತಿಮ್ಮಪ್ಪನಿಗೆ ಸಲ್ಲುತ್ತದೆ ಅನ್ನುವ ಶ್ರೇಷ್ಠ ಭಾವ ಯಾರೊಳಗಿರಬೇಕು? ನಮ್ಮೊಳಗಿರಬೇಕು.